ಇವತ್ತು ಆವರ್ಗಿ ವ್ಯಂಜನಗಳು. ಆವರ್ಗಿ ವ್ಯಂಜನಗಳು ಯ, ರ, ಲ, ವ, ಸ, ಸ, ಆ, ಲ. ಇದು ಆವರ್ಗಿ ವ್ಯಂಜನಗಳು. ಎಷ್ಟಿವೆ? ಒಂಬತ್ತಿದೆ ಅಂತ ಹೇಳ್ಬೋದು. ಆವರ್ಗಿ ವ್ಯಂಜನಗಳು ಎಷ್ಟು? ಒಂಬತ್ತು. ಅವು ಯಾವಂದರೆ ಯ, ರ, ಲ, ವ, ಸ, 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 ಆ, ಲ. ಒಟ್ಟು ಒಂಬತ್ತು. ಮೇಲಿನ ಮೇಲಿನ ಕನ್ ಕನ್ನಡ ವರ್ಣಮಾಲೆಯಲ್ಲಿ ವರ್ಗಿ ವ್ಯಂಜನಗಳು ಮತ್ತು ಮೂರನೇ ವರ್ಣಗಳಿಗೆ ಅಲ್ಪ ಪ್ರಾಣ, ಸಾರಿ, ಒಂದು ಮತ್ತು ಒಂದು ಮತ್ತು ಮೂರನೇ ವರ್ಣಗಳಿಗೆ ಅಲ್ಪ ಪ್ರಾಣ, ಒಂದು ಒಂದು ಮತ್ತು ಮೂರನೇ ವರ್ಣಗಳಿಗೆ ಅಲ್ಪ ಪ್ರಾಣ ಅಂತ ಕರೀತಾರೆ. ಮತ್ತು ಎರಡನೇ ಮತ್ತು ನಾಲ್ಕನೇ ವರ್ಣಗಳಿಗೆ ಮಹಾಪ್ರಾಣ ಅಂತ ಕರೀತಾರೆ. ಒಂದು ಮತ್ತು ಮೂರನೇ ವರ್ಣಗಳಿಗೆ ಏನಂತಾರೆ? ಅಲ್ಪ ಪ್ರಾಣ ಅಂತ ಕರೀತಾರೆ. ಎರಡು ಮತ್ತು ನಾಲ್ಕು ವರ್ಣಗಳಿಗೆ ಏನಂತ ಕರೀತಾರೆ? ಮಹಾಪ್ರಾಣ ಅಂತ ಕರೀತಾರೆ. ಐದನೇ ವರ್ಣಗಳಿಗೆ ಐದನೇ ವರ್ಣಗಳಿಗೆ ಅನುನಾಸಿಕ ಅಂತ ಕರೀತಾರೆ. ಅನುನಾಸಿಕ ಎಂದು ಕರೀತಾರೆ. ಈ ಅನುನಾಸಿಕ ಅಕ್ಷರಗಳನ್ನು ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವುದು. ಸ್ಟಾರ್ಟ್ ಮಾಡೋಣ. ಅಲ್ಪ ಪ್ರಾಣ. ಅಲ್ಪ ಪ್ರಾಣಗಳು ಯಾವುದು? ಒಂದು ಮತ್ತು ಮೂರನೇದು. ಏನಿಲ್ಲ, ಒಂದು ಮತ್ತು ಮೂರನೇದು ಅಲ್ಪ ಪ್ರಾಣ, ಎರಡು ಮತ್ತು ನಾಲ್ಕನೇದು ಮಹಾಪ್ರಾಣ, ಐದನೇದು ಅನುನಾಸಿಕ ಅಂತ ಕರೀತಾರೆ. ಫಸ್ಟು ಅಲ್ಪ ಪ್ರಾಣ. ಅಲ್ಪ ಪ್ರಾಣ ಒಂದು ಮತ್ತು ಮೂರು. ಅವು ಯಾವಂದರೆ ಕ, ಗ, ಚ, ಜ, ಟ, ಡ, ತ, ದ, ಪ, ಬ. ಮಹಾಪ್ರಾಣ. ಮಹಾಪ್ರಾಣ ಒಳಗೆ ಯಾವ ಬರ್ತವೆ? ಕ, ಗ, ಚ, ಜ, ಟ, ಡ, ತ, ದ, ಪ, ಬ. ಅನುನಾಸಿಕ ಜ್ಞ, ಜ್ಞ, ನ, ನ, ಮ. ಗಮನಿಸಿದ್ರೆ ಅನುನಾಸಿಕ ವ್ಯಂಜನಗಳು ಅನುಸ್ವಾರದಂತೆ ಲಿಪಿಯಲ್ಲಿ ಉಪಯೋಗಿಸ್ಬೋದು ಉಪಯೋಗಿಸ್ಬೋದು ಅಂತ ಹೇಳ್ತಾರೆ. ಆದರೆ ಆದರೆ ಅದು ರೂಢಿಯಲ್ಲಿ ಬಳಕೆ ಇರೋದಿಲ್ಲ ಅಂತ ಹೇಳ್ಬೋದು. ಉದಾಹರಣೆಗೆ ಅಂಗಡಿ ಎಂಬುದನ್ನು ಅಂಗಡಿ ಅಂತ ಕರೀತಾರೆ. ಅಂಗಡಿ ಅದು ಅನುನಾಸಿಕ ಏನಂತೈತಿ? ಅಂಗಡಿ ಅಂತೂ ಹೇಳ್ಬೋದು. ತರಂಗ, ತರಂಗ ಇದು ತರಜ್ಞ, ತರಜ್ಞಗ ಅಂತ ಹೇಳ್ಬೋದು. ಕಂಕಣ ಎಂಬುದು ಅಂಕಣ, ಅಂಕ, ಅಕ್ಕಣ ಅಂತ ಕರಿಬೋದು. ಮುಂದಿನ ಶಬ್ದ ಗಮನಿಸಿ. ತಂದೆ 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 ತಂದೆ. ಗಂಟು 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 ಗಂಟು. ಆಂತಕ ಅನ್ ಅನಂತ ಅನಂತಕ ಆಂತಕ ಆಂತಕ ಅನಂತಕ ಅಂತ ಹೇಳ್ಬೋದು. ನೆಕ್ಸ್ಟ್ ಗಂಡು ಗಂಡು, ಅಂಚೆ ಐಚೆ, ಗೊಂಬೆ ಗೊಂಬೆ, ತಂಪು ತಂದು, ತಂಪು ತಮಪು, ಹೀಗೆ ಬರಿಬೋದು ಅಂತ ಹೇಳ್ಬೋದು. ಮೀನ ವ್ಯಂಜನಗಳಲ್ಲಿ ಕರ್ಕಶ ವರ್ಣ ಮತ್ತು ಮೃದು ವರ್ಣ ಅಂತ ಎರಡು ಭಾಗಗಳಾಗಿ ಮಾಡ್ತಾರೆ. ಕರ್ಕಶ ವರ್ಣಗಳು ವರ್ಗೀಯ ವ್ಯಂಜನಗಳಲ್ಲಿ ಒಂದು ಮತ್ತು ಎರಡನೇ ವರ್ಣಗಳು ಮತ್ತು ಆವರ್ಗೀಯ ವ್ಯಂಜನಗಳಲ್ಲಿ ಸ ಸ ಸ ಲ ವರ್ಣಗಳಿಗೆ ಕರ್ಕಶ ವರ್ಣಗಳೆಂದು ಕರೀತಾರೆ. ವರ್ಗೀಯ ವ್ಯಂಜನಗಳಲ್ಲಿ ವರ್ಗೀಯ ವ್ಯಂಜನಗಳಲ್ಲಿ ಒಂದು ಮತ್ತು ಎರಡು ಎರಡನೇದಿಲ್ಲ ಎರಡನೇದು ವರ್ಗೀಯ ವ್ಯಂಜನಗಳಲ್ಲಿ ಒಂದು ಮತ್ತು ಎರಡನೇ ವರ್ಣಗಳು ಅಂದರೆ ವರ್ಣ ವನ್ ವರ್ಗೀಯ ವ್ಯಂಜನ ವರ್ಗೀಯ ವ್ಯಂಜನಗಳೆಲ್ಲ ಆ ವರ್ಗೀಯ ವ್ಯಂಜನಗಳಲ್ಲಿ ಒಂದು ಮತ್ತು ಎರಡನೇ ವರ್ಣಗಳು ಮತ್ತು ಆ ವರ್ಗೀಯ ಆ ವರ್ಗೀಯ ವ್ಯಂಜನಗಳಲ್ಲಿ ಸ ಸ ಸ ಲ ವರ್ಣಗಳಿಗೆ ಕರ್ಕಶ ಕರ್ಕಶ ವರ್ಣ ಅಂತ ಕರೀತಾರೆ. ಕರ್ಕಶ ವರ್ಣ ಅಂದರೆ ಸೊ ಅದು ವರ್ಗೀಯ ವ್ಯಂಜನ, ಆ ವರ್ಗೀಯ ವ್ಯಂಜನಗಳಲ್ಲಿ ಒಂದು ಮತ್ತು ಎರಡನೇ ವರ್ಣ. ಕರ್ಕಶ ವರ್ಣಗಳಲ್ಲಿ ಮುಖ್ಯವಾಗಿ ಅವು ವರ್ಗೀಯ ವ್ಯಂಜನಗಳಲ್ಲಿ ಒಂದು ಮತ್ತು ಎರಡನೇ ವರ್ಣಗಳು ಹಾಗೂ ಅವರ್ಗೀಯ ವ್ಯಂಜನಗಳಲ್ಲಿ ಸ ಸ ಸ ಲ ವರ್ಣಗಳಿಗೆ ಕರ್ಕಶ ವರ್ಣ ಎಂದು ಕರೀತಾರೆ. ಉದಾಹರಣೆಗೆ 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 ಕ ಕ ಚ ಚ ಟ ಟ ತ ದ ಪ ಪ ಮತ್ತು ಸ ಸ ಲ. ಉದಾಹರಣೆಗೆ ಕ ಇದು ಮೊದಲನೇದೇ ವರ್ಗೀಯ ವ್ಯಂಜನಗಳು ಮತ್ತು ಎರಡನೇದು.
ಮೇಲಿನ ಮೇಲಿನ ಗೊತ್ತಿಲ್ಲ. ಮೇ ವರ್ಗೀಯ ವ್ಯಂಜನಗಳಲ್ಲಿ ಒಂದು ಮತ್ತು ಎರಡನೇದು ಸೊ ಕ ಕ ಮದ್ ಮೊದಲನೇ ಒಂದನೇದು ಮತ್ತು ಆಮೇಲೆ ಎರಡನೇದು ಕ. ನೆಕ್ಸ್ಟು ಚ, ಚ ಫಸ್ಟು ಸೆಕೆಂಡ್, ಚ ಸೆಕೆಂಡ್, ಟ ಫಸ್ಟು ಸೆಕೆಂಡ್, ತ ತ, ಪ ಪ. ಮತ್ತು ಮೊದಲು ಮತ್ತು ಎರಡನೇದು ವರ್ಣಗಳಂತ ಹೇಳ್ಬೋದು ವರ್ಗೀಯ ವ್ಯಂಜನಗಳಲ್ಲಿ. ಮತ್ತು ಸ ಸ ಸ ಸ ಸ ಲ ಇದು ಆವರ್ಗೀಯ ವ್ಯಂಜನ. ಇವೆಲ್ಲ ಬಂದರೆ ಏನಂತಾರೆ? ಕರ್ಕಶ ವರ್ಣ ಅಂತ ಕರೀತಾರೆ, ಕರ್ಕಶ ವರ್ಣ ಅಂತ ಕರೀತಾರೆ. ನೆಕ್ಸ್ಟು ಮೃದು ವರ್ಣ, ಮೃದು ವರ್ಣ ಅಂತ ನೋಡೋಣ.